ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಮೀಡಿಯಾದವರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವ್ ಎಲ್ಲಿಂದನೋ ಕನಸು ಕಟ್ಕೊಂಡು ಬಂದಿರ್ತೀವಿ, ಬಟ್ ನಾವೆಷ್ಟು ಟ್ಯಾಲೆಂಟೆಡ್, ಎಷ್ಟು ಕ್ರಿಯೇಟಿವ್, ಎಷ್ಟು ಮೆಚೂರು, ಇಮ್ಮೆಚೂರ್ ಯಾವುದನ್ನು ನೋಡಲ್ಲ, ಎಲ್ಲನೂ ಶೂಟ್ ಮಾಡ್ತೀರಾ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಫಸ್ಟು.
So thank you. ಇನ್ನು crush ಸಿನಿಮಾಗೆ ಬರೋದಾದ್ರೆ, crush ಅಂತ ಟೈಟ್ಲು ಯಾಕೆ ಇಡ್ಬೇಕಂತ ನಾವು ಆಫೀಸಲ್ಲಿ ಡಿಸ್ಕಸ್ ಮಾಡಿದಾಗ, ಮೇಜರ್ ಸಿನಿಮಾ ಡ್ಯೂರೇಷನ್ ಜಾಸ್ತಿ ಇರೋದು ಒಂದು ಹುಡುಗಿನ ಲವ್ ಮಾಡೋದ್ರಲ್ಲಿ ಇರುತ್ತೆ. ಅಂದ್ರೆ ಲವ್ ಮಾಡೋಕ್ಕಿಂತ ಮುಂಚೆ.
ಅಲ್ಲ, ನೀವು ಫಸ್ಟು ಏನು ನೀವು ಅಂತ ಹೇಳಿ.
ಓಕೆ, ಸಾರಿ ಸಾರಿ, ವಸಂತ್ ಅಂತ dialogue writer.
ಹೇಳ್ಬಿಡ್ತಾರೆ.
Sorry sorry. So major of ಹೀರೋದೊಂದು character ಎಲ್ಲಿ ಸಿನಿಮಾದಲ್ಲಿ ನಡೆಯುತ್ತೆ ಅಂದ್ರೆ ಅದು ಮೇಜರು ಲವ್ಗಿಂತ ಮುಂಚೆ ನಡೆಯುತ್ತೆ, ಅದನ್ನೇ crush ಅಂತ. ಅದಾದ್ಮೇಲೆ ಲವ್ ಆಗೋದು. ಸೊ ನಮಗೆ ಮೂರೇ ಟಾಸ್ಕ್ ಇದ್ದಿದ್ದು, ಒಂದು ಪ್ರೊಡ್ಯೂಸರ್ ಸೇಫ್ ಮಾಡಬೇಕು, ಆಮೇಲೆ ಬೋರ್ ಹೊಡಿಸ್ಬಾರ್ದು ಸಿನಿಮಾದಲ್ಲಿ ಅಂತ, ಇನ್ನೊಂದು ಇದರಿಂದ ನಮ್ಗೆ ಏನೋ ಒಂದು ಚಾನ್ಸ್ ಬರ್ಬೇಕಂತ. ಡೆಫಿನೆಟ್ಲಿ ಆ ಮೂರು ಟಾಸ್ಕ್ಗಳನ್ನ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಅನಿಸ್ತಾ ಇದೆ. ಬೋರ್ ಅಂತ ಹೊಡಿಯಲ್ಲ, ಡೆಫಿನೆಟ್ಲಿ ಬಂದು ಸಿನಿಮಾನ ನೋಡಿ. Thank you. ಆಮೇಲೆ ಫ್ಯೂಚರಲ್ಲಿ ಡೆಫಿನೆಟ್ಲಿ ನಮ್ಮ ಟೀಮ್ ಕಡೆಯಿಂದ 100% ಒಳ್ಳೆ ಸಿನಿಮಾಗಳು.